ನಾವು ಧರ್ಮಸ್ಥಳ ಸಂಘದಲ್ಲಿ ನಾನು, ನನ್ನ ಸೊಸೆಯರು ಇಬ್ಬರು, ನನ್ನ ಗಂಡು ಮಕ್ಕಳು ಇಬ್ಬರು ಇದ್ದೇವೆ ಸರ್.
ಹ್ಮ್.
ಅದರಲ್ಲಿ ನಮಗೆ ಅಂಗಡಿ ಮೇಲೆ ಅಂತ 5 ಲಕ್ಷ ಬಿಸ್ನೆಸ್ ಲೋನು ಅಂತ ಮಾಡಿಸ್ಕೊಂಡಿದ್ವಿ ಸರ್ ನಾವು.
ಹ್ಮ್.
ನಾನು ಸುಮಾರು ಒಂದು 20 ವರ್ಷದಿಂದ ಇದ್ದೇನೆ ಸರ್, ನಾವು ಒಬ್ಬಳೇ.
ಹ್ಮ್.
ಇತ್ತೀಚೆಗೆ ಮಕ್ಕಳು ಮದುವೆ ಮಾಡಿದ ಮೇಲೆ ಸೊಸೆಯರಿಗೂ ಮಕ್ಕಳಿಗೂ ಗುಂಪು ಗಂಡು ಮಕ್ಕಳು ಸಂಘ ಅಂತ ಎರಡು ಮಕ್ಳಿಗೆ ಹಾಕ್ಕೊಂಡ್ರು ಸರ್.
ಹ್ಮ್.
ನಮ್ಮ ಸಂಘದಲ್ಲಿ ಇಬ್ಬರು ಸೊಸೆಯರಿಗೆ ಹಾಕ್ಕೊಂಡೆ.
ಹ್ಮ್.
ಅದು ಈಗ ಆ ಲೋನು ತಕ್ಕೊಂಡು ಅಂಗಡಿಯಲ್ಲಿ ಲಾಸ್ ಆಗಿ ತುಂಬ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಸರ್. ನಾವು ಊರು ಬಿಟ್ಟು ಬಂದಿದ್ದೇವೆ ಸರ್, ಮನೆ ಮಠ ಎಲ್ಲ ಮಾರ್ಕೊಂಡು.
ಹ್ಮ್. ಹ್ಮ್.
ನಮ್ಗೆ ಆ ಸಂಘದಿಂದ ತುಂಬ ಲಾಸ್ ಆಗಿ ಬಡ್ಡಿ ಕಟ್ಟಿ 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 ಸರ್. ಅದರಲ್ಲಿ ನಿಮ್ಮ ಇದು ನೋಡಿದೆ ನಾನು ಫೋನಲ್ಲಿ, ತುಂಬ ತಿಂಗಳಿಂದ ನೋಡ್ತಾ ಇದ್ದೆ ಸರ್. ಇನ್ನೂ ಮನೆ ಮಾರೋಕ್ಕಿಂತ ಮುಂಚಿಂದನೂ ನೋಡ್ತಾ ಇದ್ದೆ ನಾನು.
ಹ್ಮ್.
ಆದ್ರೂ ನಮ್ಗೆ ಧೈರ್ಯ ಇಲ್ಲ ಸರ್ ಅಲ್ಲಿ ಎದುರ್ಸೋಕ್ಕೆ. ಹಾಗಾಗಿ ನಾವು ಊರು ಬಿಟ್ಟು ಬಂದಿದ್ದೆ ಸರ್. ಮನೆ ಮೇಲೆ ಫೈನಾನ್ಸಲ್ಲಿ ಲೋನ್ ಮಾಡಿಸ್ಕೊಂಡಿದ್ದೆ ಸರ್.
ಹ್ಮ್.
ಅದು ನಮಗೆ ಬಡ್ಡಿ ತುಂಬ ಆಗಿ ಆ ಮನೆ ಮಠ ಮಾರಿ ಫೈನಾನ್ಸ್ ಕ್ಲಿಯರ್ ಮಾಡಿ ಧರ್ಮಸ್ಥಳದ್ದೊಂದು ಲೋನ್ ಬಿಟ್ಕೊಂಡು ಬಂದುಬಿಟ್ಟಿದ್ದೇವೆ ಸರ್ ನಾವು ಊರು ಬಿಟ್ಟು.
ಹ್ಮ್.
ಇಷ್ಟು ದಿನ ನಂಗೆ ಧೈರ್ಯ ಬರ್ತಾ ಇದ್ದಿದ್ದಿಲ್ಲ ಸರ್, ಮಾತಾಡಬೇಕು ಮಾಡ್ಬೇಕು, ಫೋನ್ ಹೋಗಲ್ಲೇನೋ ಅಂದ್ಕೊಂಡು ಸುಮ್ಮನಿದ್ದೆ ಸರ್. ಮತ್ತು ಬೆಳಗ್ಗೆ ನಿಮ್ಮ ವೀಡಿಯೋ ನೋಡಿದಾಗ ಈಗ ನೀವು ಈ ಒಂದಿದ್ರ ವೀಡಿಯೋಲಿ ನನ್ನ ನಂಬರ್ ಇದೆ ಮಾತಾಡಿ ಅಂತ ಅಂದ್ರಲ್ಲ ಸರ್, ಹಾಗಾಗಿ ಈಗ ಹಚ್ಚಿದ್ವಿ ಸರ್. ಆ ಸಂಘದಾಗೆ ಸಾಲ ತೊಗೊಂಡ್ರೆ ಯಾರೂ ಚೆನ್ನಾಗಾಗಲ್ಲ ಸರ್. ನಾನೇ ಉದಾಹರಣೆ ಇದ್ದೇನೆ ಸರ್.
ನೀವು ಯಾಕಮ್ಮ ಅಷ್ಟೊಂದು ಸಾಲ ಯಾಕೆ ತಗೊಂಡಿರಿ ನೀವು?
ಸರ್ ನಾನು 10,000,000ದಿಂದ ಸಂಘ ಮಾಡ್ಕೊಂಡು ಹೋಗಿದ್ದು ಸರ್. ಅದು 2 ಲಕ್ಷ ಅಷ್ಟೇ ತೊಗೊಂಡಿದ್ದೆ.
ಹ್ಮ್. ಹ್ಮ್.
ಆಮೇಲೆ ಅದು ಸರ್ ಸಾಲ ಇದ್ದಾಗ ಮುರ್ಕೊಂಡು ಮುರ್ಕೊಂಡು ಕೊಡೋದು ಸರ್ ಅವರು.
ಹ್ಮ್.
ನಮ್ಮ ಸಾಲ ಇರುತ್ತೆ 1 ಲಕ್ಷ ಇದ್ದರೆ ಮತ್ತೆ 50 ಸರ್.
ಆಯ್ತು, ತಗೋಬೇಕಾದ್ರೆ ಜ್ಞಾನ ಇರಲಿಲ್ವಾ ನಿಮಗೆ?
ನನಗೆ ನಿಜವಾಗ್ಲೂ ಸರ್ ನನಗೇನು ಅಂತಲೂ ಗೊತ್ತಾಗಿಲ್ಲ ಸರ್. ಆಮೇಲೆ ಅಂಗಡಿ ಮಾಡಿದರು ಸರ್ ನಮ್ಮ ಮನೆಯವ್ರು, ಫರ್ನಿಚರ್ ಅಂಗಡಿ.
ಹ್ಮ್.
ಅಂಗಡಿ ಮೇಲೆ ಚೆನ್ನಾಗಿದೆ ನಿಮ್ಮ ಸಂಘ ಜಬೀನಾ, ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ನೀವು ಬಿಸ್ನೆಸ್ ಲೋನ್ ಮಾಡಿಸ್ಕೊಡಿ ಅಂತ ಮಾಡಿಕೊಟ್ರು ಸರ್.
ಹ್ಮ್.
ಆಮೇಲೆ ನಮ್ಮ ಅಂಗಡಿ ಮೇಲೆ ಸಾಲ ಭಾಳ ಆಗಿ ಅಂಗಡಿನೂ ಲಾಸ್ ಆಯ್ತು ಸರ್. ಆಮೇಲೆ ನನ್ನ ಮಗನೂ ಸ್ವಲ್ಪ ಸಾಲ ಮಾಡ್ಕೊಂಡು ಅವನು ಲಾಸ್ ಮಾಡಿಬಿಟ್ಟ ಸರ್. ನಮಗೆ ಪ್ರತಿ ವಿಚಾರದಲ್ಲೂ.
ಹ್ಮ್. ಆಯ್ತಮ್ಮ, ನೀವು ಸಾಲ ತಗೊಂಡಿದ್ದು ತಪ್ಪು, ನೀವು ಲಾಸ್ ಆಗಿದ್ದು ತಪ್ಪಾ?
ಇಲ್ಲ ಸರ್, ನಾವು ತೊಗೊಂಡಿದ್ದು ತಪ್ಪು ಸರ್.
ಅದು ಹೆಂಗೆ ಹೇಳ್ತೀರಮ್ಮ ನೀವು? ಕಷ್ಟ ಅಂದಾಗ ಅವ್ರು ಸಾಲ ಕೊಟ್ಟಿದ್ದಾರೆ, ತಗೊಂಡ್ಬಿಟ್ಟು ನೀವು ಲಾಸ್ ಮಾಡ್ಕೊಂಬಿಟ್ಟು.
ಕೊಟ್ಟಿದ್ದಾರೆ ಸರ್ ನನಗೆ. ಅದೇ ಸರ್, ನಮ್ಗೆ ಲಾಸ್ ಆಗಿ ನಮ್ಗೆ ಕಟ್ಟು ಕಟ್ಟಿರಿ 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 ಅಂತ ದಿನಾ ಬರೋರು ಸರ್. ಅದ್ರಲ್ಲಿ ನನ್ಗೆ ಒಂದು ಸ್ವಲ್ಪ ಸ್ಲೋಕ್ ಆಗಿಬಿಟ್ಟಿತ್ತು ಸರ್, ಟೆನ್ಷನ್ ಮಾಡ್ಕೊಂಡು.
ಆಯ್ತು ಅಮ್ಮ, ಈಗ ಊರು ಬಿಟ್ಟು ಹೋಗೋ ಧೈರ್ಯ ಮಾಡೋದಲ್ಲ, ನೀವು ಬದುಕೋ ಧೈರ್ಯ ಯಾಕೆ ಮಾಡಲಿಲ್ಲ?
ಅದೇ ಸರ್, ಈಗ ನಮ್ಮ ಯಾರಿಗೆ
ಅದೇನಾದರೂ ಆಗಲಿ ಅಂತ ನಿಂತ್ಕೊಳ್ಳೋ ಧೈರ್ಯ ಯಾಕೆ ಮಾಡಲಿಲ್ಲ ನೀವು? ಒಂದು ವಿಡಿಯೋ ಮಾಡಿ ಕಳಿಸ್ತಿದ್ರೆ ನಾನು SP ಹತ್ರ, ನಿಮ್ಮ ಪೊಲೀಸರ ಹತ್ರ ಮಾತಾಡ್ತಿದ್ದೆ ತಾನೆ.
ಅದೇ ಸರ್. ಹೌದು ಸರ್, ಎಲ್ಲ ನನ್ನ ಮಕ್ಕಳು ಅಂದರು ಸರ್, ನಾವು ಮಾತಾಡೋಣ ಮಾತಾಡೋಣಮ್ಮ ಬೇಡ ಅಂದರು ಸರ್. ಇಲ್ಲ ಸರ್, ಅವರು ಪದೇ ಪದೇ ಬರೋರು, ಒಂದು 5-5 6-6 ಜನ ಬಂದು ಮನೇಲಿ ಕೂತ್ಕೊಂಡು, ನೀವು ಇಷ್ಟು ಚೆನ್ನಾಗಿ ಸಂಘ ಮಾಡಿದವರು ಕಟ್ಕೊಡಿ, ನೀವು ಎಷ್ಟಾದರೂ ಕಟ್ಕೊಡಿ ಅಂದರೆ ನಮ್ಗೆ ತೀರಾ ಲಾಸ್ ಆಗಿದೆ ಸರ್. ಊಟಕ್ಕೂ ತೊಂದರೆ ಆಗಿರು ಒಂದು ವಾರ ಇದು ಮಾಡಿದ್ರೆ ಇನ್ನೊಂದು ವಾರಕ್ಕೆ ಬಂದು ಕೂರೋರು, ಕಟ್ಟಿರಿ ಮುಂದಿನ ವಾರ ಏನಾರು ಮಾಡಿ ಕಟ್ಟಿರಿ, ಏನಾರು ಮಾಡಿ ಕಟ್ಟಿರಿ. ಕೊಳ್ಳಾಗಿನ ತಾಳಿ ಪಾಳಿ ಎಲ್ಲ ಮಕ್ಕಳು ನಮ್ಮವು ಎಲ್ಲದು ಮಾರಿ ಬಡ್ಡಿ ವ್ಯವಹಾರನೂ ಬಡ್ಡಿಯವ್ರ ಹತ್ರನೂ ತೊಗೊಂಡಿದ್ವಿ ಸರ್ ನಾವು.
ಅಷ್ಟೊಂದು ಬಡ್ಡಿನಾ? ಅಷ್ಟೊಂದು ಬಡ್ಡಿ ತಗೋತಾರ
ಹ್ಞೂ ಸರ್, 5 ರೂಪಾಯಿ 10 ರೂಪಾಯಿ ಬಡ್ಡಿ ಆ ಥರನೂ ತೊಗೊಂಡು ಎಲ್ಲ ಲಾಸ್ ಆಗಿ ಸರ್, ಅವ್ರಿಗೆ ಕಟ್ಟೋಣ, ಈ ಸಂಘಕ್ಕೆ ಕಟ್ಟೋಣ, ಪ್ರತಿ ಒಂದರಲ್ಲೂ ನಾನು ಭಾಳ ಸಮಸ್ಯೆ ಮಾಡ್ಕೊಂಡು ಬಂದುಬಿಟ್ಟೆ ಸರ್ ನಾನು.
ಅಲ್ಲಮ್ಮ, ಈಗ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡ್ರಲ್ಲ, ಜಾಸ್ತಿ ಇಲ್ಲ ಬಡ್ಡಿಯಲ್ಲಿ?
ಹಾಂ ಸರ್. ಹಾಂ ಸರ್. ಹೌದು ಸರ್, ಅದು ಬಡ್ಡಿ ಜಾಸ್ತಿ ಅಂತ ಇತ್ಲಾಗ ಗೊತ್ತಾ ಸರ್? ನನ್ನ ದೇವರಾಣೆಗೂ ನನಗೆ 20 ವರ್ಷದಿಂದ ಸಂಘದಲ್ಲಿದ್ದೀನಿ, ನನಗೆ ಅವಾಗೇ ಗೊತ್ತಾಗಿರ್ತಿದ್ರೆ ನಾನು ತೊಗೊತಿದ್ದಿಲ್ಲ ಸರ್.
ಹ್ಮ್ ಹ್ಮ್ 10 ವರ್ಷದಿಂದ ಗೊತ್ತಾಗ್ಲಿಲ್ವಾ ನಿಮ್ಗೆ?
ಹ್ಞೂ ಇಲ್ಲ ಸರ್, ನಾವು ಬಡ್ಡಿ ಸಾಲ ಕೊಡ್ತಿದ್ರು ಒಂದೇ ವಿಚಾರಣೆ ಸರ್, ಬಡ್ಡಿದು ಯಾವುದು ನಾವು ಲೆಕ್ಕ ಮಾಡಿಲ್ಲ, ಸುಮ್ಮನೆ ಅಸಲು ಬಡ್ಡಿ ವಾರ ವಾರ ಹೋಗುತ್ತಲ್ಲ ಅಂತ ಹಿಂಗೆ ಸರ್.
ಹ್ಮ್
ಸಾಲನೇ ಹೋಗಲ್ಲ ಸರ್ ಅದರಲ್ಲಿ. ನಾವು ಇನ್ನು ಲೋನಿಗೆ ಹಾಕೋಣಂದ್ರೆ ನಮ್ಮ ಸಾಲ ಇನ್ನೂ ಇರೋದು ಸರ್, ಅದು ಮುರ್ಕೊಂಡೇ ಕೊಡೋರು ನಮಗೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದು ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು ಹೊತ್ಬಿಟ್ರೆ ಕಮ್ಮಿ ಅಂತೂ ಒಂದಿನನೂ ಆಗಿಲ್ಲ ಸರ್ ಅದು ನಮಗೆ.
ಆಯ್ತಮ್ಮ, ಕರೆಕ್ಟ್ ಬಡ್ಡಿ ಇಲ್ಲ ಅಂತಂದ್ರೆ ಪ್ರಶ್ನೆ ಮಾಡೋ ಧೈರ್ಯ ಇಲ್ಲ ಅಂದ್ರೆ ಏನ್ ಬದುಕ್ತೀರಾ ನೀವು ಇನ್ನೊಂದಷ್ಟು ವರ್ಷ? ಹ್ಮ್
ಹೌದು ಸರ್, ನಮ್ಗೆ ಈಗ ನನಗೆ ಅದು ವಿಡಿಯೋ ಪಡಿ ಎಲ್ಲ ನೋಡಿದ ಮೇಲೆ ಸರ್, ನಾವು ಇಲ್ಲಿ ಮೋಸ ಹೋಗ್ಬಿಟ್ವಲ್ಲ, ನಾವು ಇಲ್ಲಿ ಬಡ್ಡಿ ಲೆಕ್ಕ ಮಾಡಿಲ್ಲಲ್ಲ, ಸುಮ್ಮನೆ ತೊಗೊಂಡು ಎಲ್ಲ ಸಮಸ್ಯೆ ಆಗ್ಬಿಡ್ತಲ್ಲ ಅಂತ.
ಹ್ಮ್
ಅಯ್ಯೋ, ಈಗ ನಮಗೆ ಯೋಚನೆ ಸರ್ ನಮಗೆ. ಈಗ ಮೊನ್ನೆ ಅದೇ ಊರಲ್ಲಿ ಹೇಳಿದ್ರಂತೆ,
ಈಗ ಆಯ್ತು. ಹ್ಮ್
ಎಲ್ಲಿ ಹೋಗಿದ್ದಾರೆ ಅವರು, ಅವ್ರಿಗೆ ಎಲ್ಲಿ ಹೋದ್ರು ನೋಡಿರಿ, ಇಲ್ಲಾಂದರೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೇವೆ ನಾವು, ಅವರಿಗೆ ಮಾತಾಡಿರಿ ನೀವು, ಎಷ್ಟಾಗತ್ತೆ ಅಷ್ಟಾರ ಕಟ್ಟಕ್ಕಾರ ಹೇಳಿರಿ ಅಂದ್ರಂತೆ.
ಹ್ಮ್ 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 ಅವ್ರು ಕಂಪ್ಲೇಂಟ್ ಮಾಡ್ತೀನಿ ಅಂದ್ರಲ್ಲ, ಫಸ್ಟ್ ಕಂಪ್ಲೇಂಟ್ ಮಾಡೋದಕ್ಕಿಲ್ಲ ಅವ್ರಿಗೆ ತಾಕತ್ತಿದ್ರೆ, ವೀರೇಂದ್ರ ಹೆಗಡೆ ಅವ್ರಿಗೆ ದಮ್ಮಿದ್ರೆ ಕಂಪ್ಲೇಂಟ್ ಮಾಡಕ್ಕೆ ನಿಮ್ಮ ಮೇಲೆ.
ನಮ್ಗೆ ಊರಿಂದ ಫೋನ್ ಮಾಡಿ ಹೇಳಿದ್ರು ಸರ್. ಹಾಂ ಸರ್, ಹಾಂ ಸರ್, ಅದೇ ಸರ್,
ಏನ್ ನಿಮ್ಮನ್ನ ಊರ್ ಬಿಟ್ಟು ಕಳಿಸ್ತದಾರ ಅವರು?
ಊರು ಬಿಟ್ಟು ಬಂದುಬಿಟ್ಟಿದ್ದೇವೆ ಸರ್ ನಾವು.
ಕಳ್ಸಕ್ಕೆ ಹೇಳಿ, ನಾನು ನಿಮ್ಗೆ ಲಾಯರ್ ಕೊಡ್ತೀನಿ, ತಲೆ ಕೆಡಿಸ್ಕೊಬಿಡಿ.
ಹಾಂ ಸರ್,
ಫಸ್ಟ್ ಅವ್ರಿಗೆ ದಮ್ಮಿದ್ರೆ ತಾಕತ್ತಿದ್ರೆ ಕಂಪ್ಲೇಂಟ್ ಮಾಡಕ್ಕೆ ಹೇಳಿ ನಿಮ್ಮ ಮೇಲೆ.
ಆಯ್ತು ಸರ್. ಹಾಂ ಸರ್, ನಾವು ಊರಿಗೆ ಹೋಗ್ತಾ ಇದ್ದೇವೆ ಸರ್, ಈಗ ಎದುರಿಸ್ಬೇಕು ಅಂತಲೇ ಊರಿಗೆ ಹೊರಟಿದ್ದೇವೆ ಸರ್ ನಾವು.
ಹೋಗಿ ಊರಿಗೆ ಹೋಗಿ, ನೀವೇ ಉದಾಹರಣೆ, ನಾನು ಇರ್ತೀನಿ.
ಹ್ಞೂ ಸರ್, ಆಯ್ತು ಸರ್.
ಊರಿಗೆ ಹೋಗಿ ಬಂದ್ ಬಂದಾಗೆಲ್ಲ ವೀಣೆ ಮಾಡಿ ಕಳಿಸಿ.
ಹ್ಞೂ ಸರ್, ಆಯ್ತು ಸರ್,
ತೊಂದರೆ ಕೊಟ್ಟರೆ 112ಗೆ ಕಾಲ್ ಮಾಡಿ, ಆಮೇಲೆ ಬನ್ನಿ, ಅದೇನಾಗುತ್ತೆ ನೋಡೇ ಬಿಡ್ತೀನಿ.
ಆಯ್ತು ಸರ್. ಹಾಂ ಸರ್, ಹ್ಞೂ ಸರ್, ದಯವಿಟ್ಟು ನಿಮ್ಮ ಕಾಲು ಬೀಳ್ತೇನೆ ಸರ್, ನಾನು ಎದುರಿಸ್ತೇನೆ ಸರ್.
ಬನ್ನಿ.
ಹೊಂಟಿದ್ದೆ ಊರಿಗೆ, ಇವತ್ತು ಮಕ್ಕಳು ಹೋಗಿದ್ದಾರೆ ಸರ್, ಈಗ ಅವ್ರು ಹೋದ್ಮೇಲೆ ನಾಳೆ ನಾವು ಹೋಗೋಣ ಅಂತ ಮಾತಾಡಿದ್ದೇವೆ ಸರ್.
ಮಕ್ಕಳೆಲ್ಲ ಎಷ್ಟು ವರ್ಷ?
ಮಕ್ಕಳಿಗೆ ಇಬ್ಬರು ಮಕ್ಳಿಗೆ ಮದುವೆ ಮಾಡಿದೆ ಸರ್ ನಾನು, ಅವು ಇಬ್ಬರು ಗಂಡು ಮಕ್ಕಳು.
ದೊಡ್ಡ ಮಕ್ಕಳು ಅಂತೀರಿ, ದೊಡ್ಡ ಮಕ್ಕಳಿಗೆ ಪ್ರಶ್ನೆ ಮಾಡಿ ತಾಕತ್ ಬಳಸ್ಲಿಲ್ವಾ ನೀವು? ಧೈರ್ಯ ಬಳಸ್ಲಿಲ್ವಾ?
ಇಲ್ಲ ಸರ್, ಅವನು ಇಲ್ಲ ಸರ್, ದೊಡ್ಡವನು ತುಂಬ ಸ್ಮೂತ್ ಸರ್.
ಹೋಗಿ ನಿಂತ್ಕೊಳ್ಳಿ. ಇಂಥ ಟೈಮಲ್ಲೂ ಕೂಡ ಪ್ರಶ್ನೆ ಮಾಡಿ ನಿಂತ್ಕೋಬೇಕು, ಎದ್ರಕೊಂಡು ಓಡ್ ಬರೋದಲ್ಲ ಹೇಡಿಗಳ ತರ ನೀವು.
ಹ್ಞೂ ಸರ್, ಹಾಂ,
ಹೊಟ್ಟೆಗೆ ಏನ್ ತಿಂತೀರಾ ನೀವೆಲ್ಲ?
ಹಂಗೆ ಆಗಿರೋದು ಸರ್.
ಯಾಕೆ ಹೇಡಿಗಳ ತರ ಬದುಕ್ತೀರಾ? ಹೋಗಿ ಊರಿಗೆ ಹೋಗಿ, ನಾನು ಇದನ್ನೇ ಹೋಗಿ.
ಹೌದು ಸರ್, ಹಾಂ ಸರ್, ಆಯ್ತು ಸರ್, ಆಯ್ತು ಸರ್.
ಅದು ಯಾರು ಬರ್ತಾರೋ ಬರ್ಲಿ. ಏನ್ ಕೊಲೆ ಮಾಡ್ತಾರಮ್ಮ ಅವರು ನಿಮ್ಮನ್ನ?
ಇಲ್ಲ ಸರ್, ಓಕೆ ಸರ್,
ಅಲ್ಲ, ಕೊಲೆ ಮಾಡ್ತಾರೆ ಅನ್ನೋ ಡೌಟ್ ಇದ್ರೆ ಪೊಲೀಸರ ಹತ್ರ ಮಾತಾಡ್ತೀನಿ ಅಮ್ಮ.
ಆಯ್ತು ಸರ್,
ಹೋಗಿ ಊರಿಗೆ ಹೋಗಿ, ಊರಿಗೆ ಹೋಗ್ಬಿಟ್ಟು ನಂಗೆ ಫೋನ್ ಮಾಡಿ, ಅವ್ರು ಬರ್ಲಿ, ಫುಲ್ ವಿಡಿಯೋ ಮಾಡಿ ಕಳಿಸಿ, ಮಾಡಿ ಕಳಿಸಿ.
ಹ್ಞೂ ಸರ್, ಆಯ್ತು ಸರ್. ಸರ್ ಫೋನ್ ನಾವು ಶಿಕಾರಿಪುರದಿಂದ ಮಾತಾಡ್ತಾ ಇರೋದು ಸರ್.
ಯಾವ ಊರಿದ್ದು?
ನಾನು ಸೊರಬದಲ್ಲಿದ್ದೇನೆ ಸರ್, ನಾವು ಹೋಗ್ತಾ ಇದ್ದೇನೆ ಸರ್.
ಯಾವ ಹಳ್ಳಿ? ಯಾವ ಹಳ್ಳಿ ಇದು?
ಸೊರಬ ಸರ್.
ಸುರಬಾಲಿ. ಯಾವ ಸಂಘದ ಹೆಸರೇನು?
ನಮ್ಮದು ಶಿಕಾರಿಪುರ ಸರ್, ಶಿವಶಕ್ತಿ ಸಂಘ ಸರ್.
ಶಿವಶಕ್ತಿ ಸಂಘ. ಹೋಗಿ ಇವಾಗ ನಿಮ್ಮ ಹೆಸರೇನು?
ಹಾಂ ಸರ್, ನನ್ನ ಹೆಸರು ಜಬೀನಾ ಸರ್.
ಜಬೀನಾ. ನೀವು ಊರಿಗೆ ಹೋಗಿ.
ಹಾಂ ಸರ್, ಆಯ್ತು ಸರ್, ಓಕೆ ಸರ್.
ಪ್ರಾಣ ಬೆದರಿಕೆ ಯಾರು ಹಾಕೋದು ಅಂದ್ರೆ ಪ್ರತಿಯೊಬ್ಬರದ್ದು ವಿಡಿಯೋ ಮಾಡಿ ನಿಂತ್ಕೊಳ್ಳಿ, ನೀವು ಚಾಲೆಂಜ್ ಮಾಡ್ಕೊಂಡು ನಿಂತ್ಕೊಳ್ಳಿ, ಗಂಡು ಮಕ್ಕಳು ನಿಂತ್ಕೊಳ್ಳಿ.
ಹ್ಞೂ ಸರ್, ಆಯ್ತು ಸರ್, ಆಯ್ತು ಸರ್.
ನಿಮ್ಮ ಗಂಡು ಮಕ್ಕಳನ್ನ ಲೇಡೀಸ್ ಹತ್ರ ಬಿಡಬೇಡಿ, ಅವರು ಸುಳ್ಳು ಸುಳ್ಳು ರೇಪ್ ಕೇಸ್ ಹಾಕಿಸ್ಬಿಡ್ತಾರೆ ಆಮೇಲೆ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್, ಇಲ್ಲ ಸರ್, ಅವ್ರಿಗೆ ಬಿಡಲ್ಲ ಸರ್, ನಾನೇ ನಿಲ್ತೇನೆ ಸರ್, ನಾನೇ ನಿಲ್ತೇನೆ ಸರ್.
ದೂರದಲ್ಲಿ ನಿಲ್ಲಿಸಿ, ನಿಂತ್ಕೊಳ್ಳಿ, ಹೋಗಿ ಇವಾಗ ಮನೆ ಹೋಗಿ.
ಆಯ್ತು ಸರ್.
ಹ್ಞೂ ಹಾಂ.
ಆಯ್ತು ಸರ್. ಹ್ಞೂ ಸರ್.